ಮೊದಲನೇದಾಗಿ ನಾನು ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಹಾಗೂ ನಮ್ಮ ನಮ್ಮಿಸಿ ಬ್ಯಾಂಕ್ ಉಸ್ತುವಾರಿ ವಹಿಸಿದಂಟ ಶಾಸಕರಾದ ಬಾಲ್ಚಂದ್ ಜಾರಕಿಹೊಳಿ ಅವರು ರಮೇಶ್ ಜಾರಕಿಹೊಳಿ ಮತ್ತು ಲಕ್ಕನ್ ಜಾರಕಿಹೊಳಿ ಜಾರಕಿಹೊಳಿ ಫ್ಯಾಮಿಲಿ ಮತ್ತು ಇರತಕ್ಕಂತ ಎಲ್ಲ ಹಿರಿಯ ನಮ್ಮ ನಿರ್ದೇಶಕ ಮಂಡಳಿ ನನ್ನನ್ನು ಅಧ್ಯಕ್ಷನಾಗಿ ಮತ್ತು ರಾಜೀವ್ ಗಾಂಧಿ ಅವರನ್ನು ಉಪಾಧ್ಯಕ್ಷ ಮಾಡ್ಲಿಕ್ಕಾಗಿ ಅಭಿನಂದನೆಗಳು ಸಾಧ್ಯ ಇವತ್ತು ಈಗಾಗಲೇ ಬಾಲಚಂದ್ ಜಾರಕಿಹೊಳಿ ಸವಿಸ್ತಾರವಾಗಿ ಎಲ್ಲವನ್ನು ಹೇಳಿದ್ದಾರೆ ಇವತ್ತು ನಾವು ಮುಂದಿನ ಧ್ಯೇಯ ಉದ್ದೇಶ ಅಂದ್ರೆ ಏನಿಲ್ಲ ರಾಜಕೀಯ ಮಾಡಬೇಕು ಅಥವಾ ಏನಾರು ಮಾಡಬೇಕಂತ ರೈತರಿಗಿರಬಹುದು ಗ್ರಾಹಕರಿಗಿರಬಹುದು ಅಥವಾ ಇನ್ನುಳಿದ ಎಲ್ಲರಿಗೂ ಕೂಡ ಕಾರ್ಮಿಕರಿಗೆ ನ್ಯಾಯ ಒದಗಿಸುವಂತಹ ಕೆಲಸ ಕಾರ್ಯಗಳನ್ನ ಈಗಾಗಲೇ ನಾವು ಮಾಡ್ತಾ ಇದ್ದೀವಿ ಅದೇ ಪ್ರಕಾರ ಈ ಬ್ಯಾಂಕ್ ಅಂತ ಬೆಳಗಾವಿ ಜಿಲ್ಲೆ ಅಂದ್ರೆ ಬಹುತೇಕ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅನ್ಡಿವೈಡೆಡ್ ಒಂದು ದೊಡ್ಡ ಜಿಲ್ಲೆ ನಾವು ನಂಬರ್ ಒನ್ ಯಾವಾಗೂ ಆಗ್ಬೇಕು ಆದ್ರೆ ನಾವು ಇನ್ನೂ ಕೂಡ ಆಗಿಲ್ಲ ಆದ್ರೆ ನಮ್ಮ ಎಲ್ಲ ನಿರ್ದೇಶಕರ ಉದ್ದೇಶ ಅಂದ್ರೆ ಇದು ನಂಬರ್ ಒನ್ ಆಗಬೇಕು ಅಂದ್ರೆ ಆ ಪ್ರಕಾರದಲ್ಲಿ ನಾವು ಈಗಾಗಲೇ ಅರ್ಜುನ್ ಜಾರಕಿಹೊಳಿ ಹೇಳಿದ ಪ್ರಕಾರ ಒಂದು ಐದು ವರ್ಷದಲ್ಲಿ ನಾವು ನಂಬರ್ ಒನ್ ಅಲ್ಲಿ ಅಂತ ನಮ್ ಆತ್ಮವಿಶ್ವಾಸ ಯಾಕಂದ್ರೆ ಫೈನಾನ್ಸ್ ನಲ್ಲಿ ನಾನು ಸಾಕಷ್ಟು ಸಂಸ್ಥೆಗಳನ್ನ ನಡೆಸೋದು ಅನುಭವ ಇರೋದ್ರಿಂದ ಆ ಒಂದು ಅವಕಾಶವನ್ನು ನನಗೆ ಇವತ್ತೆಲ್ಲ ಹಿರಿಯ ನಿರ್ದೇಶಕರು ಮತ್ತು ಜಾರಕಿಹಿಳಿ ಕುಟುಂಬದವರು ಕೊಟ್ಟು ಕೊಡೋದ್ರಿಂದ ಈ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಆದರ್ಶ ಬ್ಯಾಂಕ್ ಮಾಡುವ ಉದ್ದೇಶ ಉದ್ದೇಶ ಇವತ್ತು ಗ್ರಾಹಕರು ಇರಬಹುದು ಡಿಪಾಸಿಟರ್ ಇರ್ಬೋದು ಅಥವಾ ಇನ್ನುಳಿದ ಟ್ಯಾಂಕ್ ಸೊಸೈಟೀಸ್ ಇರಬಹುದು ಇವೆಲ್ಲವನ್ನು ಗಟ್ಟಿಯಾಗಿ ಬೆಳೆಸುವಂತದ್ದು ಮತ್ತು ಗ್ರಾಹಕರು ಒಂದು ನ್ಯಾಯವನ್ನು ಕೊಡುವಂತಹ ಕೆಲಸ ಕಾಳಜಿಯನ್ನು ಮಾಡ್ತಾರೆ ಮತ್ತೆ ಏನ್ ಓ ಡಿಪಾಸಿಟ್ ಕಮ್ಮಿ ಆಗ್ತದೆ ಅದಾಗ್ತದೆ ಅಂತ ಅದಕ್ಕೆ ನಾವೇನು ಹೋಗ್ತಾ ಇಲ್ಲ ಈಗಾಗಲೇ ಬಾಲ್ಚನ್ ಜಾರಕಿಹೊಳಿ ಬಹಳ ಸವಿಷ್ಕಾರವಾಗಿ ಹೇಳಿದ ಆದ್ರ ಮುಂದಿನ ದಿನಮಾನದಲ್ಲಿ ಡಿಪಾಸಿಟ್ ದರ್ ಕೂಡ ಒಂದು ಸಭೆಯನ್ನು ಮಾಡಿ ಪಿಕೆಪಿಎಸ್ ದಾರ ಒಂದು ಸಭೆಯನ್ನು ಮಾಡಿ ಅಥವಾ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಸಭೆಯನ್ನು ಮಾಡಿ ಕಾರ್ಮಿಕರ ಸಭೆಯನ್ನು ಮಾಡಿ ಹಂತ ಹಂತವಾಗಿ ಎಲ್ಲವನ್ನು ಕೂಡ ನಾವು ನಿರಂತರವಾಗಿ ಅವ್ರ ಜೊತೆಗಿದ್ದು ಅವರ ಸಮಸ್ಯೆಗಳನ್ನ ಬಗೆಹರಿಸೋಲ್ಲಿ ಯಶಸ್ವಿ ಆಗಿವೆ ಮತ್ತೆ ಮುಂದಿನ ನಿರ್ಮಾಲದಲ್ಲಿ ಸಹ ಬೇಗನೆ ಈ ಸಂಸ್ಥೆಯನ್ನು ಮೇಲಕ್ಕೆ ಏರ್ತೇವೆ ಅಂತ ನಾನು ಹೇಳೋದು ಇದಾವೆ ಈಗಾಗಲೇ ಮಾಡಬೇಕಾಗಿತ್ತು ಚುನಾವಣೆ ಅದು ಬರೋದ್ರಿಂದ ಇವತ್ತು ಬಹಳಷ್ಟು ಮುಂದೆ ಹೋಯ್ತು ಸೆಳಿಬೇಕು ತಮ್ಮನ್ನ ತಮ್ಮ ಗುಂಪಿನ ಸೆಳಿಬೇಕು ಅಂತ ಹೇಳಿ ಬಹಳಷ್ಟು ಪ್ರಯತ್ನ ನೀಡಿತು ಸ್ವಾಮೀಜಿಗಳು ದೊಡ್ಡ ದೊಡ್ಡ ರಾಜಕಾರಣಿ ಅದು ನಡೆದಿದ್ದು ನಿಜಾನ ಒಂದು ಊಹಾಪೋಹ ಇದೆ ಅಲ್ಲ ಊಹಾಪೋಹ ನೋಡ್ರಿ ಏನಾರ ಸ್ವಲ್ಪ ಏನಂತಾರೆ ಗುರಿ ಇಲ್ಲದೆ ಹೊಗೆ ಅಂತೂ ಬರುದಿಲ್ಲ ಬಂದಿರಬಹುದು ಬಂದಿರಬಹುದು ಆದ್ರೆ ನಾವು ಗಟ್ಟಿಯಾಗಿ ಎಲ್ಲಾರು ಸೇರಿ ನಿಂತ್ಕೊಂಡಿದ್ದೆವು ಇವತ್ತು ಯಾಗೇಳ್ ಕುಟುಂಬ ಇರ್ಬೋದು ಮಾತೇಶ್ ಅಡ್ಗರ್ಗೂ ಅರವಿಂದ್ ಪಾಟೇಲ್ ಇರ್ಬೋದು ಅಥವಾ ಪುಲ್ಗುಡೆ ಇರ್ಬೋದು ಇನ್ನೊದ ಎಲ್ಲ ನಿರ್ದೇಶಕರು ಕೂಡ ನಾವು ಚುನಾವಣೆಯಲ್ಲಿ ಏನ್ ಭಾರತ ಜಾರಕಿಹೊಳಿ ಒಂದ್ ಆರು ಅವರು ಒಂದು ಇದ್ರ ಕಷ್ಟಪಟ್ಟಿದ್ರು ಎಲ್ಲರೂ ಕೂಡ ಬದ್ರ ನಾವು ಆ ಪ್ರಕಾರ ಕೊನೆಯವರೆಗೆ ನಾವ್ ಎಲ್ಲರೂ ಬದ್ರಾಗ ಡಿ ಸಿ ಬ್ಯಾಂಕ್ ಅಂದ್ರೆ ರೈತರ ಬ್ಯಾಂಕು ಸೊಸೈಟಿ ಬ್ಯಾಂಕ್ ಒಂದು ಒಂದ್ ಒಂದು ಲಿಮಿಟೆಡ್ ಇದೆ ಅದನ್ನ ಜನರಲ್ ಸೆಕ್ಟರ್ ಗೆ ಅಂದ್ರೆ ಜನರಲ್ ಲೋನ್ ಕೊಡುವಂತಹದಾಗ್ಲಿ ಅಥವಾ ಬೇರೆದವರಿಗೆ ಲೋನ್ ಕೊಡುವಂತದ್ದಾಗ್ಲಿ ಬೇರೆ ಸೆಕ್ಟರ್ ಗೆ ತೋರುವಂತಹ ಪ್ರಯತ್ನ ಮಾಡ್ತೀವಿ ಇಲ್ಲ ಇದನ್ನ ತಪ್ಪು ಕಲ್ಪನೆ ಮಾಡ್ತಾ ಇದೀವಿ ನಾವು ಇದರಲ್ಲಿ ಕಂಪಲ್ಷನ್ ನಾವು ಏನು ಫ್ಯಾಕ್ಸ್ ಸೊಸೈಟಿಗೆ ರೈತರಿಗೆ ಕೊಡಬೇಕಾದ ಭಾಗವನ್ನು ಕೊಡ್ತಿರ್ತೀವಿ ನಾವು ಹೊರಗಿಂದ ಏನ್ ಡಿಪಾಸಿಟ್ ಮಾಡ್ತೀವಿ ಕಮರ್ಷಿಯಲ್ ಲೋನ್ ಕೊಡಬೇಕಾಗ್ತದೆ ಅದ್ರ ಶಿವ ಲಾಭದಾಗ ಬರುದಿಲ್ಲ ಅದ್ರ ಎಷ್ಟು ನಾವು ಅದಕ್ಕೊಂದು ಲಿಮಿಟ್ ಅದ ಅಗ್ರಿಕಲ್ಚರ್ ಲೋನ್ ಪರ್ ಎಕರ್ ಎಷ್ಟು ಕೊಡಬೇಕು ಅಥವಾ ಎಷ್ಟು ಸ್ಕೇಲ್ ದಾಗ ಕೊಡಬೇಕು ಎಷ್ಟು ಎಕರ್ದ ಕೊಡಬೇಕು ಅಥವಾ ನಮ್ಮ ಎತ್ತಕಂತ ಸೆಂಟ್ರಲ್ ಗವರ್ಮೆಂಟ್ ಸ್ಟೇಟ್ ಗವರ್ಮೆಂಟ್ ಬಂದದ ಶೂನ್ಯ ದರದಲ್ಲಿ ಬಡ್ಡಿ ಎಷ್ಟು ಕೊಡ್ಬೇಕು ಅನ್ನೋದು ಅದನ್ನ ಬಿಟ್ಟು ನಾವು ಬೇರೆ ವ್ಯವಹಾರ ನಮ್ ಬ್ಯಾಂಕ್ ದೊಡ್ಡದಾಗ್ತದ ಅಥವಾ ಬೆಳಿತದ ಅದ್ರದ್ದು ಇದು ಸಿಗುತ್ತೆ ಯಾಕಂದ್ರೆ ಸರ್ಕಾರದಿಂದ ಒಮ್ಮೆ ಬರ್ಲಿಕ್ಕೆ ಅಂದ್ರೆ ನಮ್ಗೆ ಬಡ್ಡಿ ಸಬ್ಸಿಡಿ ಬರ್ಲಿಲ್ಲ ಅಂದ್ರೆ ಲಾಸ್ನಾಗ ಹೋಗಿರ್ತದೆ ಅವಾಗ ನಾವು ಕಾಂಪೆನ್ಸೇಟ್ ಮಾಡ್ಬೇಕಾದ್ರೆ ಕಮರ್ಷಿಯಲ್ ಬ್ಯಾಂಕ್ ತರ ಕಾಂಪೀಟ್ ಮಾಡ್ಬೇಕಾದ್ರೆ ಇವತ್ತು ನ್ಯಾಷನಲೈಸ್ ಇರ್ಬೋದು ಮಲ್ಟಿ ನ್ಯಾಷನಲ್ ಇರ್ಬೋದು ಇನ್ನೂರ ಕೋಆಪರಟಿವ್ ಬ್ಯಾಂಕ್ಗಳು ಇದಾವ್ ಅವ್ರ ಜೊತೆ ಕಾಂಪೀಟ್ ಮಾಡ್ಬೇಕಾದ್ರೆ ನಾವು ಕಮರ್ಷಿಯಲ್ ವ್ಯವಹಾರವನ್ನು ಮಾಡ್ಲೇಬೇಕಾಗ್ತದೆ ಈಗ ಬಹಳಷ್ಟು ಕಮ್ಮಿ ಅದ ಇದನ್ನ ಮುಂದಿನ ದಿನಮಾನದಲ್ಲಿ ನಾವು ಬರೀ ಬ್ರಾಂಚ್ ಮುಖಾಂತರ ಅಲ್ಲ ಹ್ಯಾಕ್ ಸೊಸೈಟಿ ಮುಖಾಂತರ ಕೂಡ ಒಂದು ಸಂದೇಶವನ್ನ ಕೆಲಸ ನಡೀತಾ ಇದೆ ಇಷ್ಟು ವಿಡ್ರಾಲ್ ಆಯ್ತು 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 ಸೋಶಿಯಲ್ ಮೀಡಿಯಾಗಳಲ್ಲಿ ಕೆಲವರು ಅಪಪ್ರಚಾರ ಅದಕ್ಕೆ ತಡೆಗಟ್ಟೋ ನಿಟ್ಟಿನಲ್ಲಿ ಯಾಕಂತಂದ್ರೆ ಮುಂದುವರಿತು ಅಂತಂದ್ರೆ ಅದು ವಿಕೋಪಕ್ಕೆ ಹೋಗುವಂತ ಸಾಧ್ಯತೆ ಇದೆ ಅದನ್ನ ತಡೆಗಟ್ಟೋ ನಿಟ್ಟಿನಲ್ಲಿ ಏನಾದ್ರು ಕಾನೂನಾತ್ಮಕವಾಗಿ ಅಥವಾ ಏನ್ ಬೇರೆ ರೀತಿಯಾದಂತ ಏನಾದ್ರು ಎಲ್ಲ ಗ್ರಾಹಕರಿಗೂ ಎಲ್ಲ ನಾವು ಕೈ ಮುಗಿ ಇದು ಒಳ್ಳೆಯ ದೃಷ್ಟಿಯಿಂದ ಇವತ್ತು ಬೆಳವಣಿಗೆ ನಡೀತಾ ಇದೆ ಈ ಈ ಬ್ಯಾಂಕ್ ಅಧಿ ಗಟ್ಟಿ ಆಗ್ಯದ ಯಾರ್ದು ಡಿಪಾಸಿಟ್ ಏನೂ ಭಂಗ್ ಆಗ್ತದಿಲ್ಲ ಯಾಕಂದ ಎಲ್ಲರೂ ಕೂಡ ವ್ಯವಹಾರ ಮಾಡಬೇಕಾದ್ರೆ ಇವತ್ತು ಚುನಾವಣೆಯಲ್ಲಿ ಇರೋದ್ರಿಂದ ಆರ್ ತಿಂಗಳು ಸಸ್ಪೆನ್ಸ್ ಅಲ್ಲಿ ಡೈರೆಕ್ಟ್ ಆಗಲಿ ಇವತ್ತು ಬೋರ್ಡ್ ಆಗ್ಲಿ ಯಾರು ಅದ್ರ ಆನ್ಸರೇಬಲ್ ಇದ್ದಿದ್ದಿಲ್ಲ ಅದ ಕಾರಣ ಈಗ ನಾವ್ ಜವಾಬ್ದಾರಿ ಆದ ವ್ಯಕ್ತಿ ಎಲ್ಲಾರು ಬಂದಿದ್ದೆವು ನಾವೆಲ್ಲರೂ ಕೂಡ ಗಟ್ಟಿ ಆಗಿ ನಿಂತ ಅದನ್ನ ತಡೆಗಟ್ಟಿ ಈಗ ಅವ್ರದ್ದು ನಾಮಪತ್ರ ನಾವು ಕ್ಯಾಂಡಿಡೇಟ್ ಅವ್ರಿಗೆ ಕೇಳಬೇಕು ಅವ್ರ ಪಾತ್ರ ನಾವ್ ಹೆಂಗ್ ಇಲ್ಲ ಇದೊಂದು ಅವ್ರ ಅವ್ರ ಅವರು ನಾಮಪತ್ರ ಹಾಕಿಲ್ಲ ಅಂದ್ರೆ ಅವ್ರಿಗೂ ಕೂಡ ಅಭಿನಂದನೆ ಕಳ್ಸಿ ನನ್ನ ಆಗಿ ಮಾಡಿ ಅವ್ರಿಗೂ ಕೂಡ ಪಾತ್ರ ತಿಳ್ಕೋತೇನೆ ಇವತ್ತು ಬಂದಿಲ್ಲ ಹಾಕಿಲ್ಲ ನಾನು ಆಗ್ಲಿ ರಾಜಕ್ರ ಅಭಿನಂದನೆ ಕಳ್ಸಿ ಇಲ್ಲ ಈ ಡೆವಲಪ್ಮೆಂಟ್ ಸಲುವಾಗಿ ಒಟ್ಟಾಗಿ ಹೋಗೋದಿದ್ರೆ ಇವತ್ತು ಯಾವ್ದು ಪಕ್ಷಾತೀತವಾಗಿ ಜಾತ್ಯ ನಾವು ಹಾಕಿದೀವಿ ಇವತ್ತು ರೈತರು ಗ್ರಾಹಕರಿಗೆ ಒಳ್ಳೇದಕ್ಕೋಸ್ಕರ ಯಾರೋ ಸಲಹೆ ಕೊಟ್ಟರು ಕೂಡ ನಾವ್ ತಗೊಳಕ್ರೀವಿ ಇವತ್ತು ನಾನು ಎಲ್ಲರಿಗೆ ನಮ್ಮ ನಿರ್ದೇಶಕರು ಮತ್ತು ನಮ್ಮ ಉಸ್ತುವಾರಿ ಸಚಿವರಾದಂತ ಸತೀಶ್ ಅನ್ನಾಜ್ ಜಾರಕಿಹೊಳಿ ಆಗಲಿ ಬಾಲಚಂದ್ರ ಅಣ್ಣಾಜ್ ಜಾರಕಿಹೊಳಿ ಆಗಲಿ ಎಲ್ಲರಿಗೆ ಕಪ್ಪದ್ದತೆ ಹೇಳಿಕ್ ಬಯಸ್ತೀನಿ ನನ್ನನ್ನು ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಆಯ್ಕೆ ಮಾಡಿದಕ್ಕಾಗಿ ಎಲ್ಲ ನಮ್ಮ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ನಿರ್ದೇಶಕರು ಮತ್ತು ಎಲ್ಲರಿಗೆ ಕರ್ತವ್ಯತೆ ಸಲ್ಲಿಸ್ತಾ ಇದೀನಿ ಬ್ಯಾಂಕ್ ಅನ್ನು ಒಂದು ಒಳ್ಳೆ ತರದಿಂದ ನಡೆಸಿಕೊಂಡು ಹೋಗಿ ಉನ್ನತ ಮಟ್ಟಲಿಕ್ಕೆ ಹೋಗಿಕ್ಕೆ ಪ್ರಾಮಾಣಿಕವಾದಂತ ಪ್ರಯತ್ನವನ್ನ ಎಲ್ಲರ ವಿಶ್ವಾಸವನ್ನ ತೆಗೆದುಕೊಂಡು ದಿನ ದಿನಮಾನದಲ್ಲಿ ಹೋಗ್ತೀವಿ ಅಂತ ಹೇಳಿ ಹೇಳಿಕ್ಕೆ ಬಯಸ್ತೀವಿ ಅವರು ನಾವು ಗೆಳೆಯರು ಒಂದೇ ತಾಲೂಕದ ಎಲ್ಲಾರು ಕೂಡಿ ನಾಳಿನ ದಿನಮಾನದಲ್ಲಿ ಎಲ್ಲಾರು ಒಟ್ಟಿಗಾಗಿ ಈ ಬ್ಯಾಂಕಿನ ಏಳಿಗೆಗಾಗಿ ಪ್ರಯತ್ನ ಮಾಡ್ತೀವಿ ಇಲ್ಲಿ ಪಕ್ಷ ಪಂಗಡ ಜಾತಿ ಮತ ಪಂಥ ಬರೋದಲ್ಲ ಏನೇ ನಮ್ಮಲ್ಲಿ ಒಳ ಮನಸ್ಸಲ್ಲಿ ಸ್ವಲ್ಪ ತೊಂದರೆಗಳ ಅದನ್ನು ನಾನು ಇಲ್ಲಿ ಬ್ಯಾಂಕಿನಲ್ಲಿ ಎಲ್ಲರೂ ಕೂಡ ಹಿರಿಯವ್ ನಾನು ಈಗ ಎಲ್ಲ ಗ್ರಾಜ್ ಒಬ್ಬಾರುಟ್ಟ ಜಗಳಿದ್ದು ಅಂದ್ರೂ ಎಲ್ಲಾರನು ಸರಿಪಡಿಸಿ ಯಾಕಂದ್ರೆ ಎಲ್ಲಾರ್ಗು ಪ್ರೀತಿಯಿಂದ ಹೇಳಕ್ ಬರ್ತೈತಿ ಬೇದು ಹೇಳುವಂತ ಹಾಕಿ ನನಗೈತಿ ಅದನ್ನ ಮುಂದಿನ ದಿನ ಮಾಡಿ ತೋರಿಸ್ತೀನಿ ಒಂದೇ ಜಿಲ್ಲಾ ಎಲ್ಲಾ ಒಂದೇ ಮಾಡಿ ತೋರಿಸಿ ಈ ಬ್ಯಾಂಕ್ ಅದನ್ನ ಇಡೀ ರಾಜ್ಯದಲ್ಲಿ ಒಂದೇ ಬ್ಯಾಂಕ್ ತಳಿ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು ನೀವೇನು ಈಗ ಒಂದ್ ನಿಮಿಷ ಈಗ ಗುರ್ಲಾಪುರದು ರೈತ ಸಂಘದವ್ರೆಲ್ಲ ನನ್ ಫೋನ್ ಮಾಡಿದ್ರೆ ನಾ ಏನ್ ಹೇಳ್ತೇರಿ ನಾ ಒಬ್ಬ ಡಿಶನ್ ತಗೊಳಕ್ ಆಗುದಿಲ್ಲ ಅಲ್ಲಿ ನಾನ್ ಬಾಳ ನನ್ ಫ್ಯಾಕ್ಟ್ರಿದ್ ಹೇಳ್ಬೋದಾಗಿತ್ತು ನೀವು ಸರ್ಕಾರ ಮಾಡ್ದಲ್ಲೇ ಡಿಸಿಷನ್ ಆಗ್ಬೇಕಪ್ಪ ಯಾಕಂದ್ರೆ ಇಷ್ಟ ಎಂಬತ್ತೆರಡು ಫ್ಯಾಕ್ಟ್ರಿ ಅದಾವು ನಾವ್ ಒಬ್ರು ಬಂದ್ ಮಾಡಕ್ ಆಗಲ್ಲ ನಾ ಕಂಟಿನ್ಯೂ ಚುನಾವೂಜೆ ಪೂರ್ಣ ಮಾತಾಡ್ಕೊತ ಇದೇ ಆದಷ್ಟು ಬೇಗನೆ ಮಾಡಿ ಮತ್ತ ಸರ್ಕಾರಿ ಲೆವೆಲ್ದಾಗ ಇದ್ರ ಮತ್ ಕೆಲವೊಂದ್ ಮಾತಾಡ್ರಿ ಏನ್ ಮಾಡಕ್ ಕ್ಷೇತ್ರದಲ್ಲೇ ಬಂದ್ರು ಅಂದ್ರೆ ನಮ್ ಕ್ಷೇತ್ರ ಅಷ್ಟು ಬೆಸ್ಟ್ ಐತೆ ಅಲ್ಲ ಕ್ರಾಂತಿ ಅಂದ್ರೆ